ಆತ್ಮೀಯ ಸ್ನೇಹಿತರೆ, ಇಂದು ನಮ್ಮ ತುಮಕೂರಿನ ಸೇಕ್ರೆಡ್ ಹಾರ್ಟ್ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳು ಶಾಲೆಯಲ್ಲೇ ಸಂಗೀತ ವಾದ್ಯಗಳ ತರಬೇತಿ ಪಡೆದು 10ನೇ ತರಗತಿಯ ಪಠ್ಯಪುಸ್ತಕದಲ್ಲಿರುವ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪ ಅವರು ರಚಿಸಿರುವ ಸಂಕಲ್ಪ ಗೀತೆ ಪದ್ಯವನ್ನು ಸಂಗೀತ ರೂಪದಲ್ಲಿ ಹಾಡಲು ಬರುತ್ತಿದ್ದಾರೆ. ವೀಕ್ಷಿಸಿ, ಆನಂದಿಸಿ.
Dear friends, today in our Sacred Heart School, Tumakuru, Karnataka, our 10 friends are going to sing 10th standard poem Sankalpa Geete, written by G.S. Shivarudrappa. Please watch and enjoy.
ಸುತ್ತಲೂ ಸವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗ ಎಚ್ಚರದಲ್ಲಿ ಮುನ್ನಡೆಸೋಣ, ಎಚ್ಚರದಲ್ಲಿ ಮುನ್ನಡೆಸೋಣ. ಸುತ್ತಲೂ ಸವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗ ಎಚ್ಚರದಲ್ಲಿ ಮುನ್ನಡೆಸೋಣ, ಎಚ್ಚರದಲ್ಲಿ ಮುನ್ನಡೆಸೋಣ. ಹಚ್ಚೋಣ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ, ಹಚ್ಚೋಣ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಹುಟ್ಟೋಣ, ವಸಂತವಾಗುತ್ತ ಮುಟ್ಟೋಣ, ಹಚ್ಚೋಣ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ, ಹಚ್ಚೋಣ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ. ನಾವು ಪದಗಳು ಎನ್ನುವ ಹೊಸ ಎತ್ತರಗಳು ಬದುಕೋಣ, ಭಯ ಸಂಶಯಗಳು ಬಂದಿದ ಕಣ್ಣ ನಾಳಿನ ಕನಸನು ಬಿತ್ತೋಣ, ನಾಳಿನ ಕನಸನು ಬಿತ್ತೋಣ, ಬಿತ್ತೋಣ ಬಿತ್ತೋಣ, ನಾಳಿನ ಕನಸನು ಬಿತ್ತೋಣ, ಬಿತ್ತೋಣ ಬಿತ್ತೋಣ, ನಾಳಿನ ಕನಸನು ಬಿತ್ತೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗ ಎಚ್ಚರದಲ್ಲಿ ಮುನ್ನಡೆಸೋಣ, ಎಚ್ಚರದಲ್ಲಿ ಮುನ್ನಡೆಸೋಣ. ಹಚ್ಚೋಣ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ, ಹಚ್ಚೋಣ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ, ಪ್ರೀತಿಯ ಹಣತೆಯ ಹಚ್ಚೋಣ.
Dear friends, please like, share and subscribe our Sacred Heart YouTube channel.
ನಮ್ಮ ಸೇಕ್ರೆಡ್ ಆರ್ಟ್ ಯೂಟ್ಯೂಬ್ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.